ಬೆಂಗಳೂರಿಗರಿಗೆ ಆಶ್ಚರ್ಯ. ವಿಮಾನಗಳನ್ನು ಇಷ್ಟಪಡುವವರಿಗೆ ಮತ್ತು ವಿಮಾನವನ್ನು ಹತ್ತಿರದಿಂದ ನೋಡದವರಿಗೆ ಈಗ ಮೊದಲ ಬಾರಿಗೆ ನಮ್ಮ ಬೆಂಗಳೂರಿನಲ್ಲಿ ಬನ್ನೇರುಘಟ್ಟ ರಸ್ತೆಯಲ್ಲಿ ನಾವು ಏರೋ ರೆಸ್ಟೋರೆಂಟ್ ಅನ್ನು ಪಡೆಯುತ್ತಿದ್ದೇವೆ. ಹೌದು, ನೀವು ಅದನ್ನು ಸರಿಯಾಗಿ ಕೇಳಿದ್ದೀರಿ, ಫ್ಲೈಟ್ನಲ್ಲಿರುವ ರೆಸ್ಟೋರೆಂಟ್. ಹಾರಾಟವನ್ನು ಹೊರತುಪಡಿಸಿ ಉಳಿದೆಲ್ಲವೂ ನಿಜವೆಂದು ಅದೇ ಭಾವನೆಯನ್ನು ಹೊಂದಲು ನೀವು ನಿಜವಾದ ವಿಮಾನವನ್ನು ತುಂಬಾ ಹತ್ತಿರದಲ್ಲಿ ಅನುಭವಿಸುವಿರಿ. ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿ ಟೈಗರ್ ಏರೋ ರೆಸ್ಟೋರೆಂಟ್ ಶೀಘ್ರದಲ್ಲೇ ಬರಲಿದೆ. ನಿಮ್ಮ ರುಚಿಕರವಾದ ಆಹಾರವನ್ನು ಸೇವಿಸುವ ಮೂಲಕ ಮತ್ತು ಏರೋಪ್ಲೇನ್ಗೆ ಸಮೀಪದಲ್ಲಿರುವ ಎಲ್ಲಾ ಮೋಜಿನ ಮೂಲಕ ನೀವು ಅದ್ಭುತ ಅನುಭವವನ್ನು ಪಡೆಯುತ್ತೀರಿ ಎಂದು ನನಗೆ ಖಾತ್ರಿಯಿದೆ. ವಿಮಾನದಲ್ಲಿ ಆಹಾರವನ್ನು ಆನಂದಿಸುವುದು ಎಷ್ಟು ಕಷ್ಟ ಎಂದು ಹಾರುವವರಿಗೆ ತಿಳಿದಿದೆ. ನಿಮ್ಮ ಸೀಟ್ ಬೆಲ್ಟ್ ಅನ್ನು ಬ್ರೇಸ್ ಮಾಡಿ. ಏರೋ ರೆಸ್ಟೋರೆಂಟ್ ಶೀಘ್ರದಲ್ಲೇ ಟೇಕ್ ಆಫ್ ಆಗಲಿದೆ.